ಇತ್ತೀಚೆಗೆ ಭೂಗಳ್ಳರ ಹಾವಳಿ ಹೆಚ್ಚಾಗ್ತಾ ಇದೆ. ಖಾಸಗಿ ಬಡಾವಣೆಗಳನ್ನ ನಿರ್ಮಾಣ ಮಾಡಲು ರಾಜ ಕಾಲುವೆಯನ್ನ ಮತ್ತು ಕೆರೆಕುಂಟೆಗಳನ್ನ ರಾತ್ರೋರಾತ್ರಿ ಮಣ್ಣನ್ನ ಒಡಿಸಿ ನೆಲಸಮ ಮಾಡಿಸಿ ಅಕ್ರಮವಾಗಿ ಮಾರಾಟ ಮಾಡಲು ಮುಂದಾಗಿದ್ದು ಒಂದು ಕಡೆ ಆದರೆ ಬಡಾವಣೆಯಲ್ಲಿ ಇನ್ನೂ ಒಂದು ಮನೆ ಕೂಡ ಇರುವುದಿಲ್ಲ. ಆ ಬಡಾವಣೆಯ ನಿವೇಶನಗಳ ಮಾರಾಟಕ್ಕೆ ಸುಸಜ್ಜಿತ ರಸ್ತೆಗಾಗಿ ರಾಜ ಕಾಲುವೆಯನ್ನೇ ಸರ್ವೆ ಆಗೋದಕ್ಕಿಂತ ಮುಂಚಿತವಾಗಿ ಮುಚ್ಚಿ ರಸ್ತೆ ಮಾಡಿದ ದೂರಿನ ಹಾಗೂ ಮುಖ್ಯಮಂತ್ರಿಗಳ ಕಚೇರಿಗೂ ದೂರು ಕೊಟ್ಟ ಹಿನ್ನೆಲೆಯಲ್ಲಿ ಇಂದು ಸರ್ವೆ ಅಧಿಕಾರಿಗಳು ರಾಜಕಾಲುವೆಯು ರಸ್ತೆಗೆ ಬರುತ್ತದೆ ಅಂತ ಸರ್ವೆ ಮಾಡಿ ಬಿಸಿ ಮುಟ್ಟಿಸಿದ್ದಾರೆ. ಇನ್ನು ಈ ಘಟನೆಗೆ ಸಾಕ್ಷಿಯಾಗಿದ್ದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಅವಡದೇನಹಳ್ಳಿ ಗ್ರಾಮದಲ್ಲಿ. ಹೌದು, ಇಲ್ಲಿನ ರಾಜಕಾಲುವೆ ಜಾಗವನ್ನ ಖಾಸಗಿ ಬಡಾವಣೆಯ ಮಾಲೀಕನ ಅನುಕೂಲಕ್ಕೆ ರಸ್ತೆ ಮಾಡಿದ್ದು ಈಗ ಸಾರ್ವಜನಿಕರ ಅನುಕೂಲಕ್ಕೆ ಅಂತ ಹೇಳ್ತಿದ್ದಾರೆ. ಅರವತ್ತು ಅಡಿಗಳ ರಸ್ತೆ, ಯಾವುದೇ ಗ್ರಾಮಕ್ಕೆ ಈ ರಸ್ತೆ ಲಿಂಕ್ ಇಲ್ಲ. ಇದೇ ರಸ್ತೆ ಮಾರ್ಗವಾಗಿ ಬಡಾವಣೆಗೆ ಹೋಗ್ಬೇಕಿತ್ತು ಅಷ್ಟೇ. ಆದ್ರೆ ರಸ್ತೆ ಇಲ್ಲದ ಪರಿಣಾಮ ರಾಜಕಾಲುವೆ ಮೇಲೆ ರಸ್ತೆ ನಿರ್ಮಾಣ ಮಾಡಲಾಗಿತ್ತು. ಈ ಬಗ್ಗೆ ಸಾರ್ವಜನಿಕರು ಸಾಕಷ್ಟು ದೂರು ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಇಂದು ರೆವಿನ್ಯೂ ಇನ್ಸ್ಪೆಕ್ಟರ್ ಹಾಗೂ ಸರ್ವೆ ಅಧಿಕಾರಿಗಳು ರಾಜಕಾಲುವೆ ಒತ್ತುವರಿ ಕಾರ್ಯಾಚರಣೆಗೆ ಮುಂದಾಗಿದ್ರು. ಖಾಸಗಿ ಬಡಾವಣೆಯ ಡೆವಲಪರ್ಸ್ಗಳು ಕರ್ತವ್ಯ ಅಡ್ಡಿಪಡಿಸಿ ತೊಂದರೆ ನೀಡಿದ್ದಾರೆ ಹಾಗೂ ಸುದ್ದಿ ಮಾಡಲು ಬಂದ ಸುದ್ದಿಗಾರರ ಮೊಬೈಲ್ಗಳನ್ನ ಕಿತ್ತುಕೊಳ್ಳಲು ಮುಂದಾದ ದೃಶ್ಯಗಳನ್ನ ನೋಡಬಹುದು.
ಇಲ್ಲ, ಬೇರೆ ಮೆಜರ್ಮೆಂಟ್
ಇವಾಗ ಹಿಂಗ್ ಬಂದಿದೆ
ಈಗ
ಇರೋದು
ಹಿಂಗ್ ಹೋಗಿದೆ ಅಂತ ಹೇಳಿ
ಒಂದು ನಿಮಿಷ ಒಂದು ನಿಮಿಷ ಹೇಳ್ತಾ ಇದ್ದಾರೆ. ನೀವು ಸರ್ವೆ ಮೆಜರ್ಮೆಂಟ್ ವಿಚಾರನ ನನಗೆ ಸರ್ವೆ ವಿಚಾರ ಸಂಬಂಧಪಡಲ್ಲ, ಬೇರೆ ವಿಚಾರ ಕೇಳಿ ಹೇಳ್ತೀನಿ.
ಸರ್. ನಾನು ಸರ್ವೆ ಸರ್ಗೆ ಹೇಳಿದ್ದೀನಿ,
ನಮ್ಮ ಸರ್ವೇರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಇವಾಗ ನಾನು ಹೇಳೋದು ಇಷ್ಟೇ, ಅದು
ಹಾಂ
ಲವ್ ಕುಮಾರ್ ಸರ್ಗೆ ಹೇಳ್ತಾ ಇದ್ದೆ
ಎಷ್ಟಾದ್ರೂ ಇಟ್ಕೊಳ್ಳಿ, ಯಾರಿಗೂ ತೊಂದರೆ ಆಗೋದು ಬೇಡ.
ಹಾಂ ಹಾಂ
ಅದು ಎಷ್ಟಾದ್ರೂ ಇರಲಿ.
ಸರ್. ಹಿಡುವಳಿದು ಬೇರೆ, ನಾನು ಹೇಳ್ತಾ ಇರೋದು ಹಿಡುವಳಿ
ನಾನು ಹೇಳೋದೇನು,
ಈಗ ನೀವೇನು ನಮ್ಗೆ ಅರ್ಜಿ ಬಂದಿದೆಯೋ ಅದ್ರ ಪ್ರಕಾರ ಅನಿವಾರ್ಯ ಪರಿಸ್ಥಿತಿಲಿ ಬದಲಿ ಸರ್ವೇರ್ನ ಮೇಲಧಿಕಾರಿಗಳು ಅವ್ರಿಗೆ ಗುರು ಗುರುತಿಸಿ
ನಂಬರಲ್ಲಿ ನೀವು ನೀವು ಇಲ್ಲಿ ಮಾರ್ಕ್ ಮಾಡ್ತಾ ಇದೀವಿ ಅಂದ್ರೆ ಫಸ್ಟ್ ಆ ನಂಬರ್ ಫಿಸಿಕಲ್ ಆಗಿ ಫಿಕ್ಸ್ ಮಾಡ್ಬೇಕು
ಆಯ್ತು ಯಾರಾದ್ರೂ ಬರಲಿ ಸರ್, ಆದ್ರೆ ಅದರಲ್ಲಿ ಯಾರಾದ್ರೂ ಇರಲಿ ನಮಗೇನ.
ಕಳಿಸಿದ್ದಾರೆ. ಈಗ ಎರಡೇ ಕಡೆ ಪಾಯಿಂಟ್ ತೋರಿಸಿದ್ದಾರೆ, ಎರಡೇ ಕಡೆ ಪಾಯಿಂಟ್ ಗುರ್ತು ಮಾಡಿದ್ದೇವೆ. ನಮ್ದು ಏನಿದೆ ಮಾಡ್ತೀವಿ, ನಿಮ್ದೇನಿದೆ ಅಳತೆ ಮಾಡ್ಕೊಂಡು ಇದು ಮಾಡಿ, ನಮ್ದು ಅಭ್ಯಂತರ ಇಲ್ಲ.
ಇವಾಗ ಸರ್ಕಾರದವ್ರು ಬಂದಿರೋದು, ಯಾರೋ
ಹಿಡುವಳಿ ನಂಬರ್ ಆಯ್ತು ನಿಮ್ದು ಹೇಳ್ತೀನಿ.
ಸರ್.
ಸರ್ವೇಯರು ಬೀದರ್ನಿಂದ ಒಬ್ಬರನ್ನ ಕಳಿಸ್ಲಿ, ನಮಗೇನು ಅದರಲ್ಲಿ ಏನಿದೆ?
ನಾನು ರೋಡ್ ಮಾಡಿರೋದಲ್ಲ, ಇದು ರೋಡ್ ಆಲ್ರೆಡಿ ಫಿಸಿಕಲ್ ಇದ್ದದ್ದು ಫಿಸಿಕಲ್ ಇದ್ದದ್ದು ಈ ಕಡೆಯಿಂದ ನಾವು ಆ ಕಡೆಗೆ ಒಂದ್ ಅಡಿನೂ ಆ ಕಡೆಗೆ ಹೋಗಿಲ್ಲ,
ಹ್ಞೂ ಹಲೋ
ಹ್ಞೂ
ಅರ್ಥ ಆಯ್ತಾ? ಆ ಕಡೆಯಿಂದ ಏನಿದೆ ಈ ಕಡೆಗೆ
ಹೇಳಪ್ಪ.
ನಿಮ್ದು ಹಿಡುವಳಿ ನಂಬರ್ ನೀವು ರೋಡ್ ಮಾಡ್ಕೊಂಡಿದ್ದೀರಾ?
ನಾವು ಬಂದಿರೋದು, ನಮ್ಮ ಲ್ಯಾಂಡ್ ಬಂದಿರೋದು.
ಆಯ್ತು, ಹಿಡುವಳಿಲೇ ಮಾಡ್ಕೊಂಡಿದ್ದೀರಾ ರೋಡ್ ನೀವು?
ಹೌದು, ಹಿಡುವಳಿಗೆ ಒಂದಷ್ಟಿದೆ, ನಾಲ ಮೇಲೆ ಒಂದಷ್ಟಿದೆ
ಆಯ್ತು ಆಯ್ತು, ನೀವು ಹೇಳಿದ ಪ್ರಕಾರ ಒಪ್ ಒಪ್ಕೊಂತೀನಿ. ಆಯ್ತು, ಹಿಡುವಳಿ ನಂಬರ್ ಹಿಂಗೆ ಇದೆಯಾ?
ಹಾಂ
ಹಿಂಗೆ ಇದೆಯಲ್ಲ ಇನ್ನು ಹಿಡುವಳಿಲಿ ಟಿಪ್ಪಣಿಲಿ?
ಸರ್.
ಮಾಡಿ
ಅದು ನೀವು ಹೇಳ್ಬೇಕಲ್ಲ
ಅಲ್ಲ ಅಲ್ಲ, ನೀವು ಹೇಳ್ತಾ ಇದ್ದೀರಲ್ಲ, ನಾನು
ಟಿಪ್ಪಣಿಲಿ ಆ ಥರ ಇಲ್ಲ, ನಾವ್ ಹೇಳ್ತಾ ಇರೋದು.
ನೀವ್ ಹೇಳ್ಬೇಕಲ್ಲ
ತೋರಿಸ್ತಾ ಇದ್ದೀನಲ್ಲ, ಬನ್ನಿ ನೋಡಿ ತೋರಿಸ್ತೀನಿ.
ಮಾಡ್ತೀನಿ ಆಯ್ತು, ಕೇಳಿ ಹೇಳ್ತೀನಿ
ಸರ್, ನೀವ್ ಹೇಳ್ಬೇಕಲ್ಲ ಸರ್. ನಾನು ಅದನ್ನ ಹೇಳ್ತಾ ಇದೀನಿ ಸರ್. ಈಗ ಯಾವುದೋ ಒಬ್ರು ಡ್ರಾಯಿಂಗ್ ಮಾಡಿ ಕಳ್ಸಿಕೊಟ್ಟಿದ್ದ ನೀವು ಹೆಂಗ್ ಫಿಕ್ಸ್ ಮಾಡ್ಬಿಡ್ತೀರ ಸರ್?
ಆಯ್ತು ಬನ್ನಿ, ಆಯ್ತು ಬನ್ನಿ ಬನ್ನಿ ಸರ್. ಯಾರು ಮಾಡಿರೋದಲ್ಲ ಕೇಳಿ, ಎಲ್ಲ ಮಾಡ್ಕಡೆ ಬರೋದು ನೋಡಿ ಸರ್.
ಫಿಸಿಕಲ್ ಆಗಿ ಬಂದು ಸರ್, ನಾನು ಹೇಳ್ತಾ ಇರೋದು ಆ ಕಡೆಯಿಂದ ಸರ್ವೆ ಬಂದಿಲ್ಲ, ಆ ಕಡೆಯಿಂದ ಒರಿಜಿನಲ್ ಸ್ಟೋನ್ಗಳವೆ, ರೈಲ್ವೆ ಗೇಟ್ ಐತೆ, ಆ ಕಡೆಯಿಂದ ಬರ್ಲಿಲ್ಲ, ಬರೀ ಈ ಕಡೆಯಿಂದ ಬಂದ್ಬಿಟ್ಟು ಸರ್ವೆ ಮಾಡ್ಬಿಟ್ಟು ಎಲ್ಲರಿಗೂ ಬೌಂಡ್ರಿ ಫಿಕ್ಸ್ ಮಾಡ್ಬಿಟ್ಟು ನಾಲ
ಸರ್ ನಾನು ಹೇಳೋದು ಕೇಳಿ, ನಾನು ಹೇಳೋದು ಕೇಳಿ ಸರ್, ಬನ್ನಿ ಸರ್. ಅಲ್ಲ, ನಾನು ಹೇಳೋದು ಕೇಳಿ ಸರ್. ಸರ್ ಆಂಜನಪ್ಪ ಮಾಡೇ ಮಾಡೋಕ್ಕಾಗೋದು, ಮಾಡೋದು ಮಾಡಕ್ ಬರೋದಿಲ್ಲ.
ನಿಮಗೆ ಅದೆಲ್ಲ ಸರ್.
ಫಿಕ್ಸ್ ಮಾಡಲಿ ಸರ್. ಅದು ಅದು ಸರ್ವೆ ಆದಾದ್ರೆ ಕೆಲಸ ಮಾಡುವಂಥದ್ದು.
ನಾ ನಾವು ಹೇಳೋದು ನೋಡಿ ಸರ್.
ನೀವು ಡೈರೆಕ್ಟ್ ಆಗಿ ನಾಲ ಫಿಕ್ಸ್ ಮಾಡಕ್ ಬರಲ್ಲ.
ಹಾಂ ಹಾಂ ನೀವೊಂದು ಹೇಳ್ತೀರಿ, ನಾವೊಂದು ಹೇಳ್ತೀರಿ, ಯಾರು ಒಂದೊಂದು ಹೇಳಿದ್ರೆ ಕೇಳೋಕ್ಕಲ್ಲ.
ಯಾಕೆ ಅಂದ್ರೆ ನಾವು ಫಿಸಿಕಲ್ ಆಗಿರುವಂಥದ್ದು
ಡೈಲಿ ನಾವು ಇದೇ ಕೆಲಸನ ಮಾಡೋಕ್ಕೂ ಆಗಲ್ಲ.
ಸರ್. ಲವ್ ಕುಮಾರ್ ಸರ್, ನಾನು ನಿಮ್ಗೆ ಏನ್ ಹೇಳ್ತಾ ಇದೀನಿ,
ಹೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಆಯ್ತಾ?
ನಾವು ಒಂದಿಷ್ಟು ಎಕ್ಸ್ಪೀರಿಯನ್ಸ್ ಒಂದೇನೋ ಅಷ್ಟೋ ಕಲ್ತ್ಕೊ ಗಿಲ್ತ್ಕೊ ಬಂದಿರೋದಕ್ಕೆ ನಮ್ಗೇನ್ ಅನ್ಸುತ್ತೆ ಅಂದ್ರೆ, ಫಸ್ಟ್ ನಾವು ಫಿಸಿಕಲ್ ಆಗಿ ಏನೈತೆ ಅದನ್ನ
ಆಯ್ತು ಹೇಳಿ ಸರ್, ಆಯ್ತು ಆಯ್ತು ಹೇಳಿ ಸರ್. ಹ್ಞೂ ಹೇಳಿ.
ಹಾಂ ಆಯ್ತು ಆಯ್ತು.
ನಾವು ಡ್ರಾಯಿಂಗ್ ತಗೋತೀವಿ, ಫಸ್ಟ್ ಅಳತೆ ಮಾಡ್ಕೋತೀವಿ.
ಬ್ಯಾಗಡದನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅವಡನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನಾಲ್ಕು ಐದು ಆರು ಏಳು ಜಾಗದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಅಡಿ ಉದ್ದದ ರಾಜಕಾಲುವೆಯನ್ನು ಒತ್ತುವರಿ ಮಾಡಿ ರಸ್ತೆ ಮಾಡಿದ್ದಾರೆ. ಎಕ್ಸಿಸ್ಟೆಂಟ್ ಡೆವಲಪ್ಮೆಂಟ್ ಎಂಬ ಖಾಸಗಿ ಬಡಾವಣೆಯವರು ಅಕ್ರಮವಾಗಿ ರಾಜಕಾಲುವೆ ಮೇಲೆ ರಸ್ತೆಯನ್ನು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಂದು ಜೆಸಿಬಿ ತರಿಸಿ ಮಾರ್ಕ್ ಮಾಡಿ ಗುರುತಿಸಿಕೊಟ್ಟಿದ್ದಾರೆ. ಇನ್ನು ಸರ್ವೆ ಮಾಡುವ ವೇಳೆ ಹೈಡ್ರಾಮಕ್ಕೆ ಸಾಕ್ಷಿಯಾಯಿತು. ಈ ಬಗ್ಗೆ ಅಲ್ಲಿನ ಸ್ಥಳೀಯ ನಿವಾಸಿಗಳಾದ ನವೀನ್ ಮತ್ತು ರಾಜಶೇಖರ್ ಮಾತನಾಡಿ, ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಕೂಡ ಈ ರಾಜಕಾಲುವೆ ಇತ್ತು. ಆದರೆ ಈಗ ಬಲಾಢ್ಯರು ಈ ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನಮ್ಮ ಜೀವಕ್ಕೂ ತೊಂದರೆ ಮಾಡುವ ಸಂಚುಗಳು ಕೇಳಿಬರುತ್ತೆ ಅಂತ ಅದೇ ಗ್ರಾಮದ ರಾಜಶೇಖರ್ ಮಾತನಾಡಿ, ನಾವೆಲ್ಲ ಒಂಟಿ ಮನೆಗಳವರು, ಹೆಚ್ಚಿಗೆ ಮಾತನಾಡೋದು ಯಾಕೆ ಅಂತ ಭಯಭೀತರಾಗಿದ್ದಾರೆ. ಈ ಬಗ್ಗೆ ಮಾನ್ಯ ಲೋಕಾಯುಕ್ತ ಎಸ್ಪಿ ರವರು ಹಾಗೂ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ಸಮಸ್ಯೆಯನ್ನು ಬಗೆಹರಿಸಿ ಕೊಡದೇ ಇದ್ದ ಪಕ್ಷದಲ್ಲಿ ಮುಂದೊಂದು ದಿನ ಯಾವ ವಿಕೋಪಕ್ಕೆ ತಲುಪೋದು ಕಾದು ನೋಡಬೇಕು. ಹಾಗೆಯೇ ಪಕ್ಕದಲ್ಲೇ ಇರುವ ಸರ್ಕಾರಿ ಶಾಲೆಯ ನಿವೇಶನ ರಾಜಕಾಲುವೆ ಮೇಲೇನೆ ಕಟ್ಟಿಸಿದ್ದಾರೆ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಬೇಕು ಅಂತ ದೂರನ್ನ ಮೇಲಧಿಕಾರಿಗಳ ಗಮನಕ್ಕೂ ತಂದು ದೂರನ್ನ ಕೂಡ ನೀಡಿದ್ದೇವೆ ಅಂತ ಗ್ರಾಮಸ್ಥರು ತಿಳಿಸಿರ್ತಾರೆ. ಇನ್ನು ಇದೇ ಗ್ರಾಮದ ಬಲಾಢ್ಯರು ಈ ರಸ್ತೆಯನ್ನ ಖಾಸಗಿ ಬಡಾವಣೆಯಾಗಿ ಮಾಡಿಕೊಟ್ಟಿದ್ದಾರೆ. ಇನ್ನು ಈ ಜಾಗವನ್ನ ತೆರವು ಮಾಡುವಂತೆ ದೂರು ಕೂಡ ನೀಡಿದ್ದೇವೆ ಅಂತ ಇದೇ ಗ್ರಾಮದ ರಾಜಶೇಖರ್, ನವೀನ್ ಮಾಹಿತಿ ನೀಡಿದ್ರು.
ಲೋಗೋ ಕರೆಕ್ಟಾಗಿರಲಿ
ನಿಮ್ಮ ಹೆಸರು ಹೇಳಿ ಸರ್.
ರಘುನಾಥ್ ಅಂತ, ನಾನು ಆವಡದೇನಹಳ್ಳಿ ಆವಡನಹಳ್ಳಿ ಗ್ರಾಮಸ್ಥ. ಆವಡನಹಳ್ಳಿ ಗ್ರಾಮದಲ್ಲಿ ಇವಾಗ ಹೊಸದಾಗಿ ಒಂದು ರಸ್ತೆ ಮಾಡ್ತಾ ಇದ್ವಿ.
ಲೋಗೋ ಕರೆಕ್ಟಾಗಿ.
ಇದು ಹೊಸ ರಸ್ತೆ ಏನಲ್ಲ, ಮೊದಲು ಜಲ್ಲಿ ಎಲ್ಲ ಹಾಕಿದ್ವಿ, ಇವಾಗ ಟಾರ್ ಹಾಕಿದ್ದೀವಿ. ಇದು ಪ್ರೈವೇಟ್ನಲ್ಲಿ ನಾಲ್ಕು ಐದು ಆರು ಮತ್ತು ಗ್ರಾಮ ಠಾಣಾ ಸರ್ವೆ ನಂಬರ್ ಅರವಿಂದ್ ಗೌಡ ಅನ್ನೋರು ಕೊಂಡುಕೊಂಡು ಮಾಡಿರುವಂಥ ರಸ್ತೆ. ಅಕಸ್ಮಾತ್ ಈ ರಸ್ತೆನಲ್ಲಿ ಇಲ್ಲೊಂದು ಎರಡು ಅಡಿನ ಮೂರು ಅಡಿನ ಅಕಸ್ಮಾತ್ ಪಕ್ಕದಲ್ಲಿ ಒಂದು ನಂಬರ್ಲೆಸ್ ಖರಾಬು ಪ್ಲಸ್ ಹಳ್ಳ ಹಳ್ಳ ಇರೋದ್ರಿಂದ ಅದರಲ್ಲಿ ಒಂದು ಎರಡು ಅಡಿನ ಮೂರು ಅಡಿನ ಎನ್ಕ್ರೋಚ್ಮೆಂಟ್ ಆಗಿರ್ಬೋದು. ಇದಕ್ಕೆ ಮೂಲ ಏನಂದರೆ, ರಾಮಸ್ವಾಮಿ ರೆಡ್ಡಿ ಅನ್ನೋರು ನಮ್ಮ ಜಮೀನನ್ನು ಬಳಸ್ಕೊಂಡು, ನಮ್ಮ ಗ್ರಾಮ ಠಾಣಾ ಜಮೀನು, ನಮ್ಮ ತಾತನ ಹೆಸರಿನಲ್ಲಿರುವಂಥ ಜಮೀನನ್ನ ಬಳಸ್ಕೊಂಡು ಮಾಡ್ತಾ ಇದ್ದೀರಿ ಅಂತೇಳಿ ಪಂಚಾಯತಿಗೆ ನನಗೆ ಕಾಸು ಇದು ಖಾತೆ ಮಾಡಿಕೊಡಿ ಅಂತೇಳಿ ಒಂದು ಅರ್ಜಿ ಕೊಟ್ಟರು. ಡೇ ಒನ್ನಲ್ಲಿ ಹೌಸ್ ಲಿಸ್ಟನ್ನು ರೆಕಾರ್ಡಾಗಿ ಕೊಟ್ಟರು. ಪಿ ಡಿ ಒ ಸಾಹೇಬರು ಹೌಸ್ ಲಿಸ್ಟ್ ಬರೀ ಹೌಸ್ ಲಿಸ್ಟ್ ಕೊಟ್ಟರೆ ಸಾಕಾಗಲ್ಲ, ನಿಮ್ಗೆ ಇನ್ನೇನಾದರೂ ಕೊಲಾಟ್ರಲ್ ಡಾಕ್ಯುಮೆಂಟ್ ಇದ್ದರೆ ತನ್ನಿ ಅಂತ ಅವ್ರು ರಾಮಸ್ವಾಮಿ ರೆಡ್ಡಿ ಅವ್ರಿಗೆ ಹೇಳಿದಾಗ ಅವ್ರೇನೋ ದಾಖಲೆ ಕೊಟ್ಟಿಲ್ಲ. ನಾವೇನು ಮಾಡಿದ್ವಿ, ರಾಮಸ್ವಾಮಿ ರೆಡ್ಡಿ ಅವರ ಪೂರ್ವಸ್ಥರು ಆ ಜಮೀನು ಆಲ್ರೆಡಿ ಸೇಲ್ ಆಗಿದೆ ಅಂತ ಹೇಳ್ಬಿಟ್ಟು ಕ್ರಯಪತ್ರಗಳನ್ನ, ರಿಜಿಸ್ಟರ್ಡ್ ಕ್ರಯಪತ್ರಗಳು ಸಾವಿರದ ಒಂಬೈನೂರ ನಲ್ವತ್ತರದ್ದು, ಮೂವತ್ತೊಂಬತ್ತರದ್ದು, ಮೂವತ್ತೆಂಟರದ್ದು ತಗೊಂಡು ಕೊಟ್ವಿ. ಕೊಟ್ಟಾಗ ಅವ್ರು ಅವ್ರಿಗೆ ಹೇಳ್ಬಿಟ್ಟು ಕಳಿಸಿದ್ರು, ಇಲ್ಲ ನಿಮ್ದು
ಸರ್, ಈಗ ರಾಜಕಾಲುವೆ ಎಷ್ಟು ಅಡಿ ಇತ್ತಿದೆ ಈ ಭಾಗದಲ್ಲಿ? ಸರ್ವೆ ನಂಬರ್ ಎಷ್ಟಿತ್ತು
ರಾಜಕಾಲುವೆ ಇಲ್ಲಿ ಆ್ಯಕ್ಚುಲಿ ಇಲ್ಲಿಂದ ಆಚೆಗೆ ರಾಜಕಾಲುವೆ ಇದೆ, ಇಲ್ಲಿನ ಇವಾಗ ನಾವು ನಿಂತಿರೋ ಜಾಗದಲ್ಲಿ ರಾಜಕಾಲುವೆ ಇಲ್ಲ.
ಅದೇ ಈಗ
ಇವಾಗ ನಾಲ್ಕು ನಾಲ್ಕು ನಾಲ್ಕನೇ ಇರೀರಿ, ನಾನು ಹೇಳ್ಬಿಡ್ತೀನಿ. ಇವಾಗ ನಾವು ನಿಂತಿರೋ ಜಾಗ ನಾಲ್ಕನೇ ಸರ್ವೆ ನಂಬರ್. ಇದು ಗೌರ್ಮೆಂಟ್ ಸರ್ವೆ ಮಾಡಿಸಿದ್ದೀವಿ, ಬೌಂಡ್ರೀಸ್ ಫಿಕ್ಸ್ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಮೊನ್ನೆ ಒಂದು ಸರಿ ಇದೇ ಥರ ಅರ್ಜಿ ಹೋಗಿತ್ತು. ಗೌರ್ಮೆಂಟ್ ಸರ್ವೇಯರ್ಗಳು, ರೆವಿನ್ಯೂ ಇನ್ಸ್ಪೆಕ್ಟರ್ ಮತ್ತು ವಿಲೇಜ್ ಅಕೌಂಟೆಂಟ್ಗಳು ಬಂದು ಮೂರು ದಿವಸ ಸರ್ವೆ ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟ್ ನಮ್ಮ ಹತ್ರ ಇದೆ. ಆ ರಿಪೋರ್ಟ್ ತಗೊಂಡ ಮೇಲೆ ನಾವು ಈ ಡಾಂಬರೀಕರಣ ಮಾಡಿದ್ದೀವಿ.
ಸರ್? ಇವತ್ತಿನ ಸರ್ವೆ ಮಾಡಿದಾದ್ಮೇಲೆ ಮುಕ್ಕಾಲು ಪರ್ಸೆಂಟ್ ರೋಡ್ಗೆ ಬರ್ತಿದೆ ಸರ್ವೆ.
ಇಲ್ಲ, ಅವ್ರು ಆ್ಯಕ್ಚುಲಿ ರಾಂಗ್ ಸರ್ವೆ ಮಾಡಿದ್ದಾರೆ.
ಅಂದರೆ ಸರ್ಕಾರಿ ಲೋಪ ಇದೆಯಾ ಅಂತನಾ?
ಯಾಕಂದ್ರೆ ಇದರಲ್ಲಿ ಇರಿ, ಹಾಂ ಹೌದು
ಸರ್ಕಾರಿ ಸರ್ಕ ಸರ್ಕಾರಿ ಸರ್ವೆಗಳು.
ಸರ್ವೆ ಲೋಪ ಇದೆ ಅಂತನಾ?
ಹೌದು ಹೌದು ಯಾಕೆ ಯಾಕೆಂದ್ರೆ
ಅಲ್ಲ
ಬಂದಿರೋ ಪ್ರೈವೇಟ್ ಸರ್ವೆನಾ ಸರ್ಕಾರಿ ಸರ್ವೆನಾ ಸರ್?
ಅದೇ ಸರ್ಕಾರ ಸರ್ಕಾರಿ ಸರ್ವೇನವರು ಬಂದಿರೋದು. ಮೊನ್ನೆನೂ ಸರ್ಕಾರಿ ಸರ್ವೇದವರೇ ಬಂದು ಮಾಡಿದ್ದಾರೆ, ಮಾಡಿ ಮಾರ್ಕ್ ಮಾಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ, ಇವತ್ತಿಗೆ ಕೊಟ್ಟಿದ್ದಾರೆ.
ಒಬ್ಬೊಬ್ರು ಒಂದೊಂದು ವ್ಯತ್ಯಾಸ ಕೊಡ್ತಾರೆ ಅಂತ ಹೇಳ್ತಾ ಇದ್ದೀರಾ ನೀವು.
ಆದ್ರಿಂದ ನಾವೇನು ಹೇಳ್ತಾ ಇದ್ದೀವಿ ಅಂದ್ರೆ, ಇದು ಯಾರ್ದು ಕೆಲವರು ಅನ್ಕೊಂಡಿದ್ದಾರೆ, ಇದರಲ್ಲಿ ಒಬ್ಬ ಡೆವಲಪರ್ ಹೆಸರಿರೋದ್ರಿಂದ ಇಷ್ಟು ಜನ. ನಮ್ಮೂರಲ್ಲಿ ಇನ್ನೂ ಒಂದು ರಸ್ತೆ ಮಾಡಿದ್ದೀವಿ, ಹಂಡ್ರೆಡ್ ಪರ್ಸೆಂಟ್ ಹಳ್ಳ ಮುಚ್ಚೆ ಮಾಡಿರೋದು.
ಸರ್ ಈಗ ಸಾರ್ವಜನಿಕ ಇಲ್ಲ ಇಲ್ಲ ಸಾರ್ವಜನಿಕ ಹಿತಾಸಕ್ತಿ ಹೌದೌದು
ಯಾಕಂದ್ರೆ ಇರೀರಿ, ನನ್ನ ಮಾತು ಕೇಳ್ಬಿಡಿ, ಇರೀರಿ ಇರಿ ಇರೀರಿ. ನಾವು ಇವಾಗ ಈ ಆವಡದೇನಹಳ್ಳಿನಲ್ಲಿ ಸಾರ್ವಜನಿಕರಿಗೆ ಒಳ್ಳೇದಾಗ್ತದೆ ಅಂತೇಳಿ ಆವಡದೇನಹಳ್ಳಿ ಗ್ರಾಮದ ಕೇಂದ್ರ ಭಾಗದಿಂದ ಮರಸೂರು ಕೆರೆಗೆ ಆಲ್ರೆಡಿ ಒಂದು ಹಳ್ಳನ ನೀಟಾಗಿ ಮುಚ್ಕೊಂಡು ಕಾಂಕ್ರೀಟ್ ಹಾಕಿ ಪಂಚಾಯತಿ ವತಿಯಿಂದ ರೋಡ್ ಮಾಡ್ಕೊಂಡಿದ್ದೀವಿ. ನೀರು ಹೋಗೋದಕ್ಕೆ ಆ ಕಡೆ ಈ ಕಡೆ ನೀಟಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ನೀರು ಹೋಗ್ತಾ ಇದೆ.
ಸರ್ ಈಗ ಆವಡದಲ್ಲಿ ರಸ್ತೆಯಿಂದ ಹಿಡಿದು ಈ ರಸ್ತೆ ಮಾಡಿದಾರಲ್ಲ, ಯಾವ ರಸ್ತೆಗೆ ಹೋಗುತ್ತೆ, ಯಾವ ಹಳ್ಳಿಗೆ ಹೋಗುತ್ತೆ ಇದು?
ಸರಿ, ಇದೇ ತರನೇ ಹಾ
ಮಸ್ತಾಗಿ ಬಿಡೋದು
ಇದನ್ನ ನಮ್ಮೆಲ್ಲ ಸರ್ವೆ ಸರ್ವೆ ನಂಬರ್ಗಳಿಗೆ ಹೋಗುತ್ತೆ, ಅರವಂಟಿಗೆಪುರ ವಿಲೇಜ್ಗೆ ಹೋಗುತ್ತೆ. ನಮ್ಮೆಲ್ಲ ಸರ್ವೆ ನಂಬರ್ಗೂ ನೋಡಿ, ಈ ಸರ್ವೆ ನಂಬರು ಸರ್ವೆ ನಂಬರ್ ಏಳು ಮತ್ತು ಒಂಬತ್ತು ನಂದು, ನನಗೂ ಅನುಕೂಲ ಆಗುತ್ತೆ. ಇದು ಏಳನೇ ಸರ್ವೆ ನಂಬರು, ಇವ್ರಿಗೂ ಅನುಕೂಲ ಆಗುತ್ತೆ. ಆಮೇಲೆ ಇಲ್ಲಿ ಕಾಲೋನಿ ಇದೆ, ಇಡೀ ಕಾಲೋನಿ ಜನ ಲೇಔಟ್ಗೂ ಹೋಗ್ತಾರೆ.
ಲೇಔಟ್ಗೆ ಹೋಗ್ತಿಲ್ವ ಸರ್ ಇದು? ಈ ರಸ್ತೆ ಲೇಔಟ್ಗೆ ಹೋಗ್ತಿಲ್ವಾ?
ಲೇಔಟ್ನವರೇ ನಮ್ಗೆ ರಸ್ತೆ ಪ್ರೈವೇಟ್ ಲ್ಯಾಂಡ್ ಕೊಟ್ಟಿದ್ದಾರೆ. ಅಲ್ಲಿ ಒಂದು ಹದಿನಾಲ್ಕು ಹದಿನೈದು ಸಾವಿರ ಅಡಿ ಅವ್ರು ಸ್ವಂತ ಕೊಂಡ್ಕೊಂಡಿರೋ ಜಮೀನು ಈ ರಸ್ತೆಗೋಸ್ಕರ ಕೊಟ್ಟಿದ್ದಾರೆ.
ಗ್ರಾಮ ಠಾಣದಲ್ಲೂ ಕೊಟ್ಟಿದ್ದಾರೆ,
ಗ್ರಾಮ ಠಾಣದಲ್ಲೂ ಕೊಟ್ಟಿದ್ದಾರೆ. ಈ
ಈ ರಸ್ತೆ ರಸ್ತೆ ನಿರ್ಮಾಣ ಯಾವ ಇದ್ರಲ್ಲಿ ಸರ್ ಆಗಿರೋದು?
ಪರ್ಚೇಸ್ ಮಾಡಿದ್ದಾರೆ.
ಅಂದ್ರೆ ಬಿ ಎಂ ಆರ್ ಡಿ ಎನಲ್ಲಿ ನಾವು ಪ್ಲಾನ್ ಅಪ್ರೂವಲ್ ತಗೊಂಡು ಮಾಡ್ತಾ ಇದ್ದೀವಿ.
ಅಲ್ಲ ಅಲ್ಲ, ಕಾಂಕ್ರೀಟ್ ಇದು ಡಾಂಬರೀಕರಣ ಯಾವ ಇದ್ರಲ್ಲಿ ಆಗಿದೆ?
ಓನ್ ಓನ್ ಇದಾ ಇಲ್ಲ ಸರ್ಕಾರಿ ಇದೆ ಅಂತ?
ಪ್ರೈವೇಟ್ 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 ಅವರು ಅವ್ರು ನಮ್ಗೆ ಹಾಕಿ ಕೊಟ್ಟಿದ್ದಾರೆ. ನೋಡಿ, ಇಡೀ ಕಾಲೋನಿಯನ್ನು ಓಡಾಡ್ತಾ ಇದ್ದಾರೆ, ಎಲ್ಲರೂ ಓಡಾಡ್ತಾ ಇದ್ದಾರೆ, ಎಲ್ರಿಗೂ ಅನುಕೂಲವಾದ ರಸ್ತೆ ಅಂತ ಹೇಳ್ತೀನಿ ನಾನು. ಇದರಲ್ಲಿ ಅಕಸ್ಮಾತ್ ಒಂದು ನಾಲ್ಕೈದು ಅಡಿ ಒತ್ತುವರಿ ಇದ್ರು ಕೂಡ
ಯಾರು ಸರ್ ಡೆವಲಪ್ಮೆಂಟ್ ಮಾಡ್ತಿರೋದು? ಯಾರು ಸರ್ ಈಗ ತಗೊಂಡಿರೋ ಜಮೀನು ಯಾರು ಸರ್? ಯಾರು ಓನರ್ ಸರ್ ಈಗ ಅದು?
ಎಕ್ಸ್ಪರ್ಟ್ ಪ್ರಾಜೆಕ್ಟ್ಸ್ ಅಂತೇಳಿ ಮಾಡ್ತಾ ಇರೋದು.
ಈ ಓನರ್ ಯಾರು ಸರ್ ಅವರು?
ಓ ಎಕ್ಸ್ಪರ್ಟ್ ಪ್ರಾಜೆಕ್ಟ್ಸ್ ಅಂತ ಕಂಪನಿ ಅದು ಅಷ್ಟೇ, ಓನರ್ಶಿಪ್ ಏನಿಲ್ಲ ಅದರಲ್ಲಿ, ಕಂಪನಿ ಅದು, ಕಂಪನಿಗೆ ಬಿಟ್ಟು ಅಲ್ಲೇನು ಖರೀದಿ ಮಾಡಿಲ್ಲ.
ಒಟ್ಟು ಎಷ್ಟು ಎಕರೆ ಇಲ್ಲಿ ಖರೀದಿ ಮಾಡಿದ್ದಾರೆ ಸರ್ ಇಲ್ಲಿ ರೈತರ ಜಮೀನುಗಳು?
ನಮ್ಮೂರವರೆಲ್ಲ ಜೇಡಿಗೆ ಮಾಡಿ ಹಾಕಿದ್ದಾರೆ, ಜಾಯಿಂಟ್ ವೆಂಚರ್ಗೆ ಹಾಕಿದ್ದಾರೆ, ಅವ್ರು ಮಾಡ್ತಾ ಇದ್ದಾರೆ.
ಜೇಡಿ ಕೊಟ್ಟಿದ್ದಾರೆ.
ಆವಡದಹಳ್ಳಿ ಗ್ರಾಮಸ್ಥರು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹಾಕಿದ್ದಾರೆ, ಒಂದು ಮೂರ್ನಾಲ್ಕು ಜನ ಬಿಟ್ಟು ಎಲ್ಲರೂ ಹಾಕಿದ್ದಾರೆ.
ಅಲ್ಲ, ಈಗ ಇಲ್ಲಿ ನಿಮ್ಮ ನಿಮ್ಮ ಅಂದಾಜಿನ ಪ್ರಕಾರ ಒಂದು ಎಷ್ಟು ಅಡಿಗಳು ಹೋಗಿರ್ಬೋದು ಅಂತ?
ನಾಲ್ಕರಿಂದ ಐದು ಅಡಿ ಹೋಗಿರ್ಬೋದು ಅಂತ ಹೇಳಿದ್ದಾರೆ ಸರ್. ಆಮೇಲೆ ಮಿಕ್ಕಿದ ಹಳ್ಳ ಮುಚ್ಚಿಲ್ಲ. ಎಲ್ಲರೂ ಹೇಳ್ತಾ ಇರೋದು ಹಳ್ಳ ಮುಚ್ಚಿಬಿಟ್ಟಿದ್ದಾರೆ, ಎನ್ ಜಿ ಟಿ ಪಂಜಿ ಟಿ ಅಂತ. ಹಳ್ಳ ಎಲ್ಲಿ ಮುಚ್ಚಿದೆ ನೋಡಿ, ಅಲ್ಲಿ ಮಾರ್ಕ್ ಮಾಡಿದ್ದಾರೆ. ಇಲ್ಲಿ ಇಲ್ಲಿಗೆ ಅನ್ಕೊಂಡ್ರು ಕೂಡ ಹೆಚ್ಚು ಕಡಿಮೆ
ಇಲ್ಲೇ ಬನ್ರಿ, ಇಲ್ಲಿ ಇಲ್ಲಿ
ಇಲ್ಲೇ ಇಲ್ಲೇ ಬನ್ನಿ.
ನಲವತ್ತರಿಂದ ಐವತ್ತು ಅಡಿ ದಾರಿ ಇದೆ, ಹೋಗ್ಲಿ, ನೀರು ಹೋಗೋದಕ್ಕೂ ತೊಂದರೆ ಮಾಡಿಲ್ಲ. ಆಮೇಲೆ ನೀರು ಹೋದ್ರು ಕೂಡ ನಮಗೆ ತೊಂದರೆ ಅಲ್ವಾ ಸರ್?
ಸರ್ ಈಗ ಒಂದ್ ವೇಳೆ ಸರ್ ಸರ್ ಈಗ ಒಂದ್ ವೇಳೆ ಸರ್ಕಾರಿ ಸರ್ ಈಗ ಒಂದು ವೇಳೆ ಸರ್ಕಾರಿ ಸ್ವಾಮ್ಯದ ಜಾಗ ರಾಜಕಾಲುವೆ ಮುಕ್ಕಾಲ್ ಪರ್ಸೆಂಟ್ ಬಂದ್ರೆ ಬಿಟ್ಕೊಡ್ತೀರಾ?
ಮುಚ್ಚಿಬಿಟ್ಟಿರಿ. ಒಂದು ಮಾತು ಹೇಳ್ತೀನಿ, ಇನ್ನೊಂದು ಎಲ್ಲರೂ ಹೇಳೋ ಪ್ರಕಾರ ಹ್ಮ್ ಅಂದ್ರೆ
ಇಲ್ಲಿ ಮುಕ್ಕಾಲ್ ಪರ್ಸೆಂಟ್ ಈಗ ಬಂದಿದೆಯಲ್ಲ, ಅದು ಸರ್ಕಾರಿ ಸ್ವಾಮ್ಯದ ಜಾಗ ಅಂತಂದ್ರೆ ಬಿಟ್ಕೊಡ್ತೀರಾ?
ಹಾ ನಾವು ಸರ್ಕಾರಿ ಸಮಸ್ಯೆಯಾಗ ಪಬ್ಲಿಕ್ಗೆ ಬಿಟ್ಟಿದ್ದೀವಲ್ಲ, ನಾವ್ಯಾರು ಇಲ್ಲಿ ಮನೆ ಕಟ್ಟಲ್ಲ, ಏನು ಮಾಡಲ್ಲ ಸರ್.
ಅಲ್ಲ, ಈಗ ಸರ್ವೆ ಮಾಡಿದಾರಲ್ವಾ, ಸರ್ವೆ ಮಾಡಿದಾರಲ್ವಾ ಸರ್?
ಒಂದು ವಿಚಾರ ನೀವು ಅರ್ಥ ಮಾಡಿ ಸರ್, ಒಂದು ವಿಚಾರ ನೀವು ಬಿಟ್ಬಿಟ್ಟು ಎಲ್ಲ ಮಾತಾಡ್ತಾ ಇದ್ದೀರಿ ರೀ. ಈ ಜಾಗನ ನಾವು ಪಬ್ಲಿಕ್ಗೆ ಬಿಟ್ಟಿದ್ದೀವಿ ವಿನಃ ಯಾರು ಪ್ರೈವೇಟಾಗಿ ಬಳಸ್ತಾ ಇಲ್ಲ. ಇದು ಯಾರು ಒಬ್ಬರು ಸೊತ್ತು ಅಲ್ಲ, ಸಾರ್ವಜನಿಕರಿಗೆ ಮಾಡಿರೋದು ಇದು.
ಅಲ್ಲ ಸರ್, ನಾನು ಈಗ ನಾನು ಹೇಳ್ತಿರೋದು ಈಗ ಸರ್ಕಾರಿ ಸ್ವಾಮ್ಯದ ಈಗ ಸರ್ವೆ ಮಾಡಿದಾರಲ್ವಾ, ಈಗ ಮುಕ್ಕಾಲ್ ಪರ್ಸೆಂಟ್ ಮಾರ್ಕಿಂಗ್ ಹಾಕಿದ್ರೆ
ನಾನು ಸೇರಿಸಿ ನಾನು ಹೇಳಿದ್ ಯಾರಿಗೂ ಅಲ್ಲಿ ಬಿಟ್ಕೊಡ್ಬೇಕು, ಬಿಟ್ಕೊಡ್ಬೇಕು ಅಂತ ಸರ್. ನಿಮ್ ನಿಮ್ ಇರಿ, ನಿಮ್ ಇರಿ ಸರ್, ಬಿಟ್ಬಿಟ್ಟಿದ್ದೀವಿ.
ಅಲ್ಲ, ಈಗ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ರಾಜಕಾಲುವೆ ಒತ್ತುವರಿಗಳೆಲ್ಲ ದೊಡ್ಡ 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 ಮಿನಿಸ್ಟ್ರಿಗಳು ಸಹ ಡೆಮಾಲಿಷ್ ಮಾಡ್ತಾವ್ರೆ.
ನಾನು ಹೇಳೋದಿಷ್ಟೇ. ಹಾಂ ಹ್ಞೂ ಹ್ಞೂ
ನಾಳೆ ದಿವಸ ಇದನ್ನು ಎಲ್ಲ ಅವ್ರು ಮಾರ್ಕೊಂಡು ಅವ್ರು ಹೊರಟೋದ್ರೆ,
ಡೆಮಾಲಿಷನ್ ಅದಕ್ಕೆ ಇಲ್ಲಿ ಯಾರಾದರೂ ಮನೆ ಕಟ್ಟಿದ್ರೆ ಡೆಮಾಲಿಷನ್ ಮಾಡ್ಬೋದು. ಮನೆ ಏನು ಕಟ್ಟಿಲ್ವಲ್ಲ
ಅಲ್ಲ ಸರ್, ರಸ್ತೆ ಡೆಮಾಲಿಷ್ ಮಾಡಿದ್ರೆ ಮುಂದೆ ಲೇಔಟ್ ಏನು ಗತಿ? ಅಲ್ಲಿ ಹೋಗೋರ್ಗೆ ಏನು ಏನು ಲೇಔಟಲ್ಲಿ?
ಯಾರಿಗೆ? ಲೇಔಟ್ಗೆ ಆಲ್ಟರ್ನೇಟ್ ರಸ್ತೆನೂ ಇದೆ ಸರ್, ಇದೊಂದೇ ರಸ್ತೆ ಅಲ್ಲ.
ಊರೊಳಗಡೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಎಲ್ರಿಗೂ ಅನುಕೂಲ ಆಗಲಿ ಅಂತ ಮಾಡಿದ್ದೇವೆ. ನಾವು ಇನ್ನು ಲೇಔಟ್ಗೆ ರಸ್ತೆ ಇಲ್ಲ ಅಂತೇನಿಲ್ಲ, ಊರೊಳಗಡೆ ಹೋಗ್ತಾ ಇದೆ, ಊರೊಳಗಡೆ ಟ್ರಾಫಿಕ್ ಜಾಸ್ತಿ ಆಗುತ್ತೆ, ಬೇಡ ಒಂದು ಒಂದು ಸೈಡಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರು ಕೊಂಡ್ಕೊಂಡು ಮಾಡ್ತಾ ಇದ್ದಾರೆ. ಅದಕ್ಕೆ ದಾಖಲೆಗಳು ಪಂಚಾಯತಿ ಕೊಟ್ಟಿದ್ದೀವಿ.
ಅಲ್ಲ, ನೀವು ಆಗಲೇ
ಐವತ್ತಕ್ಕಿಂತ ಎಪ್ಪತ್ತು ಜನ ನಾವು ಸೈನ್ ಮಾಡಿ ರಸ್ತೆ ಬೇಕು ಅಂತ ಕೊಟ್ಟಿದ್ದೀವಿ.
ರಿಲಿಂಕ್ವಿಶ್ ಮಾಡಿಕೊಟ್ಬಿಟ್ಟಿದ್ದೀವಿ ಪಂಚಾಯತ್.
ಹಾಂ, ಪಂಚಾಯತಿಗೆ ರಿಲಿಂಕ್ವಿಶ್ಮೆಂಟ್ ಕೂಡ ಕೊಟ್ಬಿಟ್ಟು, ಇದು ಯಾರ್ದು ಪ್ರೈವೇಟ್ ಲ್ಯಾಂಡ್ ಅಂತೂ ಅಲ್ಲ.
ಅಲ್ಲ ಸರ್, ಈಗ ಸರ್ಕಾರಿ ಸ್ವಾಮ್ಯದ ಗೌರ್ಮೆಂಟ್ ಶಾಲೆಯಲ್ಲಿ ಇಪ್ಪತ್ತೇಳು ಲಕ್ಷ ರೂಪಾಯಿ ಅನುದಾನ
ಅಲ್ಲ ಈ
ಹಾಂ,
ಪಡ್ಕೊಂಡು ಗೌರ್ಮೆಂಟ್ ಶಾಲೆ ಮೇಲೆ ರಾಜಕಾಲುವೆ ಮೇಲೆ ಕಟ್ಟಿ ಈಗ ಪೋಲ್ ಆಗ್ತಿಲ್ವಾ?
ಏನು ರಾಜಕಾಲುವೆ ಮೇಲೆ ಅಂದರೆ ಕಾಲುವೆ ನಿಮ್ಗೆ ನೀರು ಹೋಗೋದಕ್ಕೆ ತೊಂದರೆ ಆದರೆ ಮಾತ್ರನೇ. ನಂಬರ್ಲೆಸ್ ಖರಾಬು. ಅಲ್ಲಿ ಹೆಚ್ಚು ಕಡಿಮೆ ನೂರರಿಂದ ನೂರೈವತ್ತು ಇನ್ನೂರು ಅಡಿ ಇದೆ. ಆ ನೂರೈವತ್ತು ಇನ್ನೂರು ಅಡಿನಲ್ಲಿ ನಮ್ಮ ಕುಟುಂಬದವ್ರ ಆಸ್ತಿನೂ ಇದೆ. ನಮ್ಮ ಕುಟುಂಬದವ್ರ ಆಸ್ತಿ ಸ್ವಲ್ಪ ಪ್ಲಸ್ ಸ್ವಲ್ಪ ಸರ್ಕಾರಿ ಆಸ್ತಿ ಅಂದರೆ ಇದನ್ನ ಬಿಟ್ಕೊಟ್ಟು ನಾವು ಮಾಡಿರೋದು. ನಮ್ಮ ನಮ್ಮ ಕುಟುಂಬದವ್ರ ಆಸ್ತಿ ಸರ್ಕಾರಿ ಶಾಲೆಗೆ ಬಿಟ್ಕೊಟ್ಟಿದ್ದೀವಿ, ಬರ್ಕೊಟ್ಟಿದ್ದೀವಿ ರೈಟಿಂಗಲ್ಲಿ.
ಈಗ ಸರ್ ಅಲ್ಲ, ನಿಮ್ದು ಓನ್ ಜಮೀನು ಅದು
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ನಮ್ಮ ಓನ್ ಜಮೀನು.
ಹಳೆ ಸ್ಕೂಲ್ ಇದೆ ನೋಡಿ.
ಆಮೇಲೆ ಆವಡದಹಳ್ಳಿಗೆ ಬರೋ ರಸ್ತೆಗೂ ಕೂಡ ಯಾರು ಕೇಳ್ದೇನೆ ನಾವು ರಸ್ತೆ ಬಿಟ್ಕೊಟ್ಟಿದ್ದೀವಿ. ಈ ತರ ಏನಾದ್ರೂ ತೊಂದರೆ ಮಾಡಿದ್ರೆ ನಾಳೆ ಬೆಳಗ್ಗೆ ಅದನ್ನ ನಾವು ಅಗದಾಕ್ತಿವಿ.
ಅದು ಇವಾಗ ಸರ್, ಅದು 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 ರಾಜಕಾಲುವೆ
ಸರ್
ಅವಾಗ ಸರ್ಕಾರಿ
ದಾಟೆ
ಈಗ
ಅಧಿಕಾರಿಗಳು ಬರ್ಲಿ.
ಬರಬೇಕು ಅಲ್ಲ, ಅದು ರಾಜಕಾಲುವೆ ದಾಟೆ ಬರಬೇಕು.
ಅಲ್ಲಿನ ಅಲ್ಲಿನ
ಹ್ಮ್, ಅವಾಗ ಹಂಗಾದ್ರೆ ರಾಜಕಾಲುವೆ ದಾಟೋದು ಯಾಕೆ?
ಹಂಗಾದ್ರೆ ಅದನ್ನು ತೆರವುಗೊಳಿಸ್ಬಿಡ್ತೀರಾ?
ಬಿಟ್ಬಿಡಿ, ರಾಜಕಾಲುವೆ ಬಿಟ್ಬಿಡಿ.
ಈಗ ರೈಲ್ವೆ ಗೇಟ್ ದಾಟದ ಮೇಲೆ ರಾಜಕಾಲುವೆ ಹೋಗುತ್ತೆ. ಆ ರಾಜಕಾಲುವೆ ಮೇಲೆನೆ ನಮ್ಗೆ
ಸರ್ ಅದು ಈಗ ಅಲ್ಲಿ
ಆವಡದಹಳ್ಳಿಗೆ ಬರ್ಬೇಕು, ರಾಜಕಾಲುವೆ ಮೇಲೇನೆ ಬರ್ಬೇಕು.
ನಮ್ಮೂರ್ಗೆ ರೋಡ್ ಮಾಡ್ಕೊಟ್ಟಿದ್ದಾರೆ.
ಸರ್ ಅಧ್ಯಕ್ಷರಾಗಿದ್ದಾಗ ತಿದ್ದುಪಡಿ ಮಾಡಿಕೊಂಡು ಸರ್, ಈಗ
ಹಂಗಾದ್ರೆ ಆ ರಾಜಕಾಲುವೆನ ಇವಾಗ ಅದನ್ನು ಡಮಲ್ ಇದ್ ಮಾಡ್ಬಿಡ್ತೀರಾ, ಕಿತ್ತಾಕ್ಬಿಡ್ತೀರಾ ನೀವು?
ಹಾ
ಬ್ಯಾಗಡದನಹಳ್ಳಿ ಪಂಚಾಯತಿಲಿ ಮುನ್ರೆಡ್ಡಿ ಅವರು ಅಧ್ಯಕ್ಷರಾಗಿದ್ದಾಗ ಅಲ್ಲಿ ಸರ್ಕಾರಿ ಸ್ವಾಮ್ಯದ ಜಾಗ ಇದ್ದಾಗ ಅದು ಇದ್ದಿದ್ದೇ ಸ್ವಲ್ಪ ಜಾಗ ಅವ್ರದ್ದು ಇದ್ದಿದ್ದು, ಅದು ಸರ್ಕಾರಿ ಸ್ವಾಮ್ಯದ ಜಾಗದ ಮೇಲೆನೆ ಕಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಈಗ ಅದು ನಕಲಿ ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು ಸರ್ಕಾರಿ ಸ್ವಾಮ್ಯದ ಜಾಗನೇ ರಾಜಕಾಲುವೆ ಸರ್ಕಾರಿ ಶಾಲೆನೇ ಕಟ್ಕೊಂಡಿದ್ದಾರೆ ಅಂತ, ಸರ್ಕಾರಿ ಶಾಲೆನೇ ಕಟ್ಟಿರೋದು ಅಂತ.
ಏನನ್ನ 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 ಕಟ್ಕೊಂಡಿದ್ದಾರೆ ಸ್ವಾಮಿ? ಅಲ್ಲ, ಏನ್ ಕಟ್ಕೊಂಡಿದ್ದಾರೆ? ಹಾ, ಬಡವ್ರ ಮಕ್ಕಳ ಶಾಲೆ ಕಟ್ಕೊಂಡ್ರೆ ಏನು ಯಾರಾದ್ರೂ ನಮ್ಮ ಆಸ್ತಿನ ನಿಮ್ಮ ಆಸ್ತಿನ?
ಅಲ್ಲ, ಇಪ್ಪತ್ತೇಳು ಲಕ್ಷ ರೂಪಾಯಿ ಹೊಡೆದ್ರೆ ಅದು ಹೋಯ್ತಲ್ಲ ಅಂತ ಅನ್ನೋದು.
ಅಲ್ಲ ಸ್ವಾಮಿ, ಒಡೆಯೋರು ಯಾರು?
ಹಾ, ಈಗ ರಾಜಕಾಲುವೆ ಹೊಡೆದ್ರೆ
ಒಡೆಯೋರು ಯಾರು ಸ್ವಾಮಿ? ಯಾಕೆ ಯಾರು
ಅಲ್ಲ ಅಲ್ಲ,
ಹೋಯ್ತಲ್ಲ.
ತೊಂದ್ರೇನು?
ಗ್ರಾಮಸ್ಥರು ಒಪ್ ಗ್ರಾಮಸ್ಥರೆಲ್ಲ ಒಪ್ಕೊಂಡ ಮೇಲೆನೆ ಶಾಲೆ ಕಟ್ಟಿರೋದು ಸರ್.
ಯಾರು ತೊಂದ್ರೆ ಏನು? ನೀರ್ ಹೋಗಲ್ವಾ?
ಅಲ್ಲ ಸರ್, ನಾವು ಹೇಳ್ತಾ ಅಷ್ಟು ಇನ್ವೆಸ್ಟ್ಮೆಂಟು ರಾಜಕಾಲುವೆ ಮೇಲೆ ಮಾಡೋ ಬದಲು ಯಾವುದಾದ್ರೂ ಸರ್ಕಾರಿ ಜಾಗ
ಇವಾಗ ಸ್ಕೂಲ್ ನಿಮ್ಗೆ ಅಲ್ಲ ಸರ್, ನೀವು ಪಾಯಿಂಟ್
ಎಲ್ಲಿದೆ
ಇಲ್ವಾ
ಸರ್, ಇಡೀ ನೀರ್ ಬರೋದಕ್ಕೆ ಅಲ್ಲಿ ಹೆಚ್ಚು ಕಡಿಮೆ ನೂರಡಿ ಜಾಗ ಇನ್ನು
ಸರ್ಕಾರಿ ಜಾಗ? ಎಲ್ಲಿದೆ?
ಸರ್?
ಹಿಂದ್ಗಡೆ
ಅಂದ್ರೆ ಸರ್ಕಾರದ ಹಣ ಎಲ್ಲಿ ಬೇಕಾದ್ರೂ ಪೋಲ್ ಮಾಡ್ಬೋದು.
ಪ್ರಕೃ ಇರಿ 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 ಸರ್, ಈಗ ಪ್ರಕೃತಿ ವಿಭಾಗ
ಯಾರು ಮಾಡಿರೋರು? ಯಾರು ಮಾಡಿರೋರು? ನಮ್ಮೂರಿಗೆ ಶಾಲೆ ಬೇಕು, ನಮ್ಮ ಬಡ ಮಕ್ಳಿಗೆ ಶಾಲೆ ಬೇಕು ಅಂತ ಒಂದು ಒಳ್ಳೆ ಉದ್ದೇಶಕ್ಕೆ ಮಾಡಿದ್ದಾರೆ ಯಾರೋ ಗ್ರಾಮ ಪಂಚಾಯತಿ ಮೆಂಬರ್ಸು. ಅದ್ರಲ್ಲಿ ಯಾವುದೇ ತೊಂದರೆ ಇಲ್ಲ, ಬಡ ಮಕ್ಕಳು ಓದ್ತಾ ಇದ್ದಾರೆ ಇವಾಗ.
ಅಲ್ಲ ಈಗ ಅಲ್ಲ ಸರ್, ಈಗ ಆಗಿನ ಕಾಲದಲ್ಲೆಲ್ಲ ಆಗಿನ ಕಾಲದಲ್ಲೆಲ್ಲ
ಅದಕ್ಕೆ ಪಾಪ ಅವರು ಡೊನೇಷನ್ಸ್ ಕಲೆಕ್ಟ್ ಮಾಡಿದ್ದಾರೆ, ನಾವು ಸಪೋರ್ಟ್ ಮಾಡಿದ್ದೀವಿ ಒಂದು ಶಾಲೆ ಆಗಲಿ ಅಂತ.
ಅಲ್ಲ ಸರ್, ನೀರು ಹೋಗೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ಅಷ್ಟು ಕಾಲುವೆ ಇದೆ ಇಲ್ಲಿ.
ನೀರು ಹೋಗೋದಕ್ಕೆ ಏನಾದ್ರು ಅಡ್ಡ ಹಾಕಿದ್ರೆ ಅದನ್ನ ಹ್ಞೂ
ಇನ್ನ ಹಿಂದೆ ಕಾಲುವೆ ಇದೆ, ಶಾಲೆಯಿಂದ ಕಾಲು ಇನ್ನು ಕಾಲುವೆ ಇನ್ನ ಜಾಸ್ತಿ ಇದೆ ಅಲ್ಲಿ.
ಸರ್, ನಾವು ಹೇಳೋದು ಇನ್ನೂ ಬೇರೆ ಜಾಗ ಇದ್ದರೆ ಕೊಟ್ಟಿರ್ಬೋದಾಗಿತ್ತಲ್ಲ ಅಂತ ಹೇಳೋದು.
ಬೇರೆ ಜಾಗ ಇಲ್ಲ.
ಸರ್, ಜಾಗ ಇದ್ದಿದ್ರೆ ಅಲ್ಲೇ ಶಾಲೆ ಇತ್ತು.
ಮೂರನೇ ಸರ್ವೆ ನಂಬರ್ ಇದೆ, ಎಲ್ಲ ಮನೆಗಳು ಕಟ್ಕೊಂಡಿದಾರಲ್ಲ, ಅದು ಸರ್ವೆ ಮಾಡಿಸಿದೀವಿ. ಸಾರ್ವಜನಿಕರು ಅರ್ಜಿ ಕೊಟ್ಟು.
Okay okay thank you.
ಈ ಬಗ್ಗೆ ಮತ್ತೊಬ್ಬ ಸ್ಥಳೀಯ ರಘು ಮಾತನಾಡಿ, ಸಾರ್ವಜನಿಕರ ಹಿತಾಸಕ್ತಿಯಿಂದಾಗಿ ರಸ್ತೆಯನ್ನ ಮಾಡಲಾಗಿದೆ. ಅಕ್ಕಪಕ್ಕ ಜನರು ನಾಲ್ಕರಿಂದ ಐದು ಅಡಿ ಒತ್ತುವರಿ ಮಾಡಿರಬಹುದು. ಈ ರಸ್ತೆಯಿಂದಾಗಿ ಎಲ್ಲರಿಗೂ ಉಪಯೋಗ ಆಗುತ್ತೆ. ಯಾವುದೇ ಕಾರಣಕ್ಕೂ ಈ ಜಾಗವನ್ನ ತೆರವು ಮಾಡಲು ಬಿಡೋದಿಲ್ಲ. ಡೆವಲಪ್ಮೆಂಟ್ ಪರವಾಗಿ ನಿಂತಿದ್ರು. ಇನ್ನು ಇದೇ ರಸ್ತೆಯ ಮುಖ್ಯ ರಸ್ತೆಯಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನ ಕಟ್ಟಲಾಗಿದೆ. ಸರ್ಕಾರಿ ರಾಜಕಾಲುವೆ ಮೇಲೆ ಸುಮಾರು ಇಪ್ಪತ್ತೇಳು ಲಕ್ಷ ಹಣವನ್ನ ಖರ್ಚು ಮಾಡಿ ಅವೈಜ್ಞಾನಿಕವಾಗಿ ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿದೆ. ಒಂದು ವೇಳೆ ಮುಂದಿನ ದಿನಗಳಲ್ಲಿ ರಾಜಕಾಲುವೆಯ ಮೂಲಕ ಅತಿ ಹೆಚ್ಚು ನೀರು ಹರಿದರೆ ಅಥವಾ ಪ್ರಕೃತಿ ವಿಕೋಪಗಳು ಸಂಭವಿಸಿ ಅಚಾತುರ್ಯ ನಡೆದರೆ ಹೇಗೆ ಅಂತ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ. ಮುಂದೊಂದು ದಿನ ತೆರವುಗೊಳಿಸಿದ್ರೆ ಸಾರ್ವಜನಿಕರ ತೆರಿಗೆ ಹಣ ಇಪ್ಪತ್ತೇಳು ಲಕ್ಷ ನೀರಲ್ಲಿ ಹೋಮ ಮಾಡಿದಂತಾಗುತ್ತೆ.
ಎಲ್ಲ ಇದೇ ಊರೇ. ಕೆಳಗಡೆ ನಮ್ಮದೇ ಜಮೀನಿದೆ. ನಮ್ಮ ಜಮೀನ್ ಪಕ್ಕದಲ್ಲಿ ರಾಜಕಾಲುವೆ ಇತ್ತು. ಈ ಪ್ರೈವೇಟು ಲೇಔಟ್ ಡೆವಲಪರು ರಾಜಕಾಲುವೆನ ಒತ್ತುವರಿ ಮಾಡ್ಕೊಂಡು ರಸ್ತೆ ನಿರ್ಮಾಣ ಮಾಡ್ಕೊಂಡು ಇದು ಏನು ಪಬ್ಲಿಕ್ ಪರ್ಪಸ್ಗೆ ರಸ್ತೆ ಮಾಡ್ತಾ ಇದೀವಿ ಅಂತ ಇದ್ದಾರೆ. ಪಬ್ಲಿಕ್ ಪರ್ಪಸ್ಗೆ ಅಂದರೆ ಊರು ಊರಿಗೆ ದಾರಿ ಇದೆ, ಎಲ್ಲರಿಗೂ ದಾರಿ ಇದೆ. ಇವ್ರ ಲೇಔಟಲ್ಲಿ ಯಾವುದೊಂದು ಮನೆಯೂ ಇಲ್ಲ ಪಬ್ಲಿಕ್ ಪರ್ಪಸ್ ಅನ್ನೋದಕ್ಕೆ. ಎಲ್ಲ ಇವರು ಇವರು ಇಂಡಿವಿಜುವಲ್ ಬೆನಿಫಿಟ್ಗೋಸ್ಕರ ರಾಜಕಾಲುವೆನೆಲ್ಲ ಒತ್ತುವರಿ ಮಾಡ್ಕೊಂಡು ರಸ್ತೆ ನಿರ್ಮಾಣ ಮಾಡ್ತಾವ್ರೆ. ನಮ್ದೇನು ಅಂದರೆ ಪ್ರೈವೇಟ್ ಪ್ರಾಪರ್ಟಿ ಪರ್ಚೇಸ್ ಮಾಡ್ಕೊಂಡು ಲೀಗಲಾಗಿ ಮಾಡ್ಕೊಂಡು, ಈಗ ಯಾಕಂದರೆ ನಮ್ಮ ವಂಶದ ಸುಮಾರು ಜಮೀನುಗಳಿದ್ದಾವೆ, ಅವರೆಲ್ಲ ನಾಳೆ ದಿನ ಸಫರ್ ಆಗಬಾರ್ದು. ಇವ್ರು ಫಾರ್ಟಿ ಪರ್ಸೆಂಟ್ ಮಾರ್ಕೊಂಡು ಹೋದ್ರೆ ನಾಳೆ ದಿನ ಉಳ್ಕೆ ಅರವತ್ತು ಪರ್ಸೆಂಟ್ ಅವ್ರು ಸಫರ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಇಶ್ಯೂ ರೈಸ್ ಮಾಡಿದ್ದೀವಿ ಸರ್.
ಈಗ
ನಾವು ಮೊನ್ನೆ ಎಲ್ಲ ಸಿ ಎಮ್ ಸಿ ಎಮ್ ಕಾರ್ಯಕ್ರಮದಲ್ಲೆಲ್ಲ ಅರ್ಜಿಗಳು ಕೊಟ್ಟು, ಜನತಾ ದರ್ಶನದಲ್ಲಿ ಡಿ ಸಿಗೆಲ್ಲ ಅರ್ಜಿ ಕೊಟ್ಟು, ಸಿ ಎಸ್ಗೆಲ್ಲ ಗಮನಕ್ಕೆ ತಂದು, ಆಮೇಲೆ ತಹಸೀಲ್ದಾರ್ ಗಮನಕ್ಕೂ ತಂದರೆ ಈ ಥರ ನಮ್ಮ ಊರಲ್ಲಿ ನಮಗೆ ಇದು ಕೆರೆಯಲ್ಲಿ ನೀರಿಲ್ಲ, ಆಮೇಲೆ ಕೆರೆಗೆ ನೀರು ಬೇಕು ನಮಗೆ ಮೇಯ್ನು, ನಮ್ಗೆ ಯಾಕಂದರೆ ಜಲಮೂಲಗಳಿಲ್ಲ, ಆನೇಕಲ್ ತಾಲೂಕೆ ಮೇಯ್ನ್ ಇಂಪಾರ್ಟೆಂಟು ಜಲಮೂಲಗಳಿಲ್ಲ. ಅದರಿಂದ ನಮಗೇನೋ ರಾಜಕಾಲುವೆಗಳು ಒತ್ತುವರಿ ಎಲ್ಲೇ ಆಗಿರಲಿ ಯಾರೇ ಮಾಡಿರಲಿ, ಅದು ನಮಗೆ ಬೇಕಾಗಿರೋದು ನೀರು, ಮನುಷ್ಯನಿಗೆ ಬೇಕಾಗಿರೋದು ಮೈನು ನೀರು. ನೀರಿದ್ರೆ ಜೀವನ. ಮನುಷ್ಯನು ಬುದ್ಧಿವಂತನೋ ಅದನ್ನೇನೋ ಹೊಟ್ಟೆ ಪಾಡಿಗೆನ ಮಾಡ್ಕೊತಾನೆ. ಪ್ರಾಣಿ ಪಕ್ಷಿಗಳಿಗೆ ನೀರು ಇಂಪಾರ್ಟೆಂಟು. ಏನೋ ಮೂಕ ಪ್ರಾಣಿಗಳಿಗೆ ಬೇಸಿಗೆ ಕಾಲದಲ್ಲಿ ಈಗಲೇ ಫಾರ್ಟಿ ಫಾರ್ಟಿ ಟು ಇದು ಬಿಸಿಲಿರ್ತೈತೆ, ನಾವು ಹೆಂಗೋ ಇದು ಮಾಡ್ಕೊಂಡ್ಬಿಡ್ತೀರಿ. ಅದು ಪ್ರಾಣಿ ಪಕ್ಷಿಗಳು ಏನು ಮಾಡ್ಕೊಂತೇವೆ ಅಂದ್ಬಿಟ್ಟು ನಾವು ಇದನ್ನ ಎಲ್ಲ ಒಂದು ಗ್ರಾಮ ಸದಸ್ಯರುಕೊಂಡು ಒಂದು ಅರ್ಜಿ ಕೊಟ್ಟು ಎಲ್ಲ ಮೂವ್ಮೆಂಟ್ ಮಾಡಿದ್ರಿ.
ಯಾವ ಪಂಚಾಯತಿಗೆ ಬರುತ್ತೆ? ಎಷ್ಟು ಸರ್ವೆ ನಂಬರ್ ಎಷ್ಟು?
ಇದು ಬಂದು ಬ್ಯಾಡನಹಳ್ಳಿ ಪಂಚಾಯಿತಿ.
ಎಷ್ಟಡಿ ರಾಜಕಾಲುವೆ ಇತ್ತು?
ಇದು ನಮ್ಮ ನಮ್ಮ ಪ್ರಕಾರ ಒಂದು ಎರಡು ಚೈನ್ ಬರುತ್ತೆ ಸರ್, ಎರಡು ಚೈನ್ ಬರುತ್ತೆ. ನನ್ನ ಪ್ರಕಾರ ಒಂದು ಅರವತ್ತಡಿ ಬರುತ್ತೆ. ಈಗ ಪ್ರೈಮರಿ, ಸೆಕೆಂಡ್ರಿ ಟೆರಿಟರಿ, ಆಮೇಲೆ ಅದು ಬಫರ್ ಝೋನು ಅವೆಲ್ಲ ಮುಂದೆ ಬರುತ್ತೆ. ಈಗ ಅವ್ರಿಗೆ ಗೊತ್ತಿಲ್ಲ ಏನಂದರೆ ರಾಜಕಾಲುವೆ ಮೇಲೆ ರೋಡ್ ಮಾಡ್ಬೋದು ಸೈಡಲ್ಲಿ ಬಫರ್ ಝೋನಲ್ಲಿ ಅಂತಿದೆ. ಅದು ಎನ್ ಜಿ ಟಿ ರೂಲ್ಸ್ ಎಲ್ಲ ನಾವು ಅದು ಮುಂದಿನ ದಿನಗಳ ಹೋರಾಟ ಆದಾಗ, ಕಾನೂನು ಹೋರಾಟ ಹೋದಾಗ ನಾವು ಕೊಡ್ತೀರಿ ಅದನ್ನು ಏನು ದಾಖಲಾತಿ.
ಯಾರು ಸರ್ ಈಗ ರಾಜಕಾಲುವೆನ ಒತ್ತು ಮರ್ ಒತ್ತುವರಿ ಮಾಡ್ಕೊಂಡಿರೋದು ಯಾರು? ಯಾರು ಅವ್ರ ಡೆವಲಪರ್ ಏನು?
ಇಲ್ಲಿ ಬಿಲ್ಡರು, ಆಮೇಲೆ ಪ್ರಭಾವಿ ನಾಯಕರು, ಬಿಲ್ಡರ್ಗಳು ಬಿಲ್ಡರ್ಗಳು ಒಂದು ಜಮೀನು ಕೊಟ್ಟಿರೋ ಒಂದು ಇವ್ರನ್ನ ಹಿತಾಸಕ್ತಿ ಕಾಪಾಡಬೇಕು. ಇವತ್ತಿನ ದಿನ ಅವ್ರು ಬಂದು ಇಲ್ಲಿ ಅವ್ರದ್ದೇನೋ ಒಂದು ಫಾರ್ಟಿ ಪರ್ಸೆಂಟ್ ಮಾಡಿಕೊಂಡು ಅವ್ರು ಹೋಗ್ಬಿಟ್ರೆ ಖಾಲಿ ಮಾಡಿಕೊಂಡು, ಇನ್ನು ಸಿಕ್ಸ್ಟಿ ಪರ್ಸೆಂಟ್ ಕೊಟ್ಟಿರೋ ರೈತನು
ಈ ರಸ್ತೆ ಊರಿಗೆ ಹೋಗುತ್ತಾ ಲೇಔಟ್ ಮಾಡೋದಕ್ಕೆ ಮಾಡಿಸಿರೋದು?
ಲೇಔಟಿಗೆ ಸರ್
ಇದು ಸಾರ್ವಜನಿಕರ ಅನುಕೂಲ ಅಲ್ವಾ?
ಇಲ್ಲ. ಇದು ಬಂದು ಸಾರ್ವಜನಿಕ ಅನುಕೂಲ ಬೇಕಾದ್ರೆ ಬನ್ನಿ, ನಿಮ್ಗೆ ಅಲ್ಲಿ ನೋಡ್ತೀನಿ.
ಡೆವಲಪರ್ ಬೆನಿಫಿಟ್ ಇದು.
ಲೇಔಟಲ್ಲಿ ಮನೆಗಳಾಗಿದಾವ?
ಸರ್ವೆ ನಂಬರ್ ಮೂರು ಸರ್, ಅಲ್ಲಿ ಹೋಗಿ ನೋಡಿ
ಮನೆಗಳಾಗಿಲ್ಲ,
ಇನ್ನೂ ಮನೆಗಳಾಗಿಲ್ಲ.
ಫಾರ್ಮ್ ಇನ್ನು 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 ಡೆವಲಪ್ಮೆಂಟ್ ಮಾಡ್ತಾವ್ರೆ
ಯಾವುದು ಇಲ್ಲ.
ಇವ್ರು ಸೇಲ್ ಮಾಡ್ಕೊಡೋದಕ್ಕೋಸ್ಕರ, ಡೆವಲಪ್ ಮಾಡ್ಕೊಳಕ್ಕೋಸ್ಕರ.
ಹದಿನೆಂಟು ವರ್ಷದಿಂದ.
ಆ ಮಾರ್ಕಿಂಗ್ ತೋರಿಸಿ ಸರ್, ಅಲ್ಲಿ ಸರ್ವೆ ಆಗಿದೆ ತೋರಿಸಿ ಸರ್.
ಅಂದ್ರೆ ಇದು ಲೇಔಟ್ ಸೇಲ್ ಯಾರು ಪರ್ಚೇಸ್ ಮಾಡಿಲ್ಲ,
ಅದನ್ನು ಅರ್ಧ ದಾರಿನೇನೆ ರಾಜಕಾಲುವೆ
ಇಲ್ಲ,
ಪರಿಪೂರ್ಣವಾಗಿ ಪರ್ಚೇಸ್ ಮಾಡಿಲ್ಲ, ಬರೀ ಜಾಯಿಂಟ್ ವೆಂಚರ್ ತಗೊಂಡಿದ್ದಾರೆ.
ಅಷ್ಟೇ, ಜೆ ಡಿ ಅಷ್ಟೇ ಇದು.
ಜಾಯಿಂಟ್ ವೆಂಚರ್.
ಅಂದ್ರೆ ಅವ್ರು ಬಂದದ್ ಭಾಗ ಡೆವಲಪ್ಮೆಂಟ್ ಮಾಡಿ ಮಾರ್ಕೊಂಡು ಹೋಗ್
ನಾಳೆ ದಿನ ರೈತ ಇಲ್ಲಿ ಅವ್ರಿಂದ ಯಾರು ಕಾಪಾಡ್ತಾರೆ?
ಹ್ಮ್
ಇವಾಗ ಇಲ್ಲಿ ರಾಜಕಾರಣ ಮೇಲೆ ಮಾಡ್ತಾವ್ರೆ, ಅವ್ರೇನು ಹೇಳ್ತಾರೆ ಇವಾಗ ಪ್ರಭಾವಿಗಳು?
ಅಲ್ಲ ಸರ್, ಈಗ ರಸ್ತೆ ಮಾಡಿದಾರಲ್ವಾ, ಇದು ರಾಜಕಾಲುವೆ ಮೇಲೆ ಇದೆ ಅಂತೀರಾ ಈಗ?
ಹೌದು, ಸರ್ವೆ ಮಾಡಿದ್ದಾರೆ ನೋಡಿ, ಮಾರ್ಕಿಂಗ್ ಮಾಡಿದ್ದಾರೆ.
ಹೌದು ನೋಡಿ ಸರ್, ಈಗ ನೋಡಿ ಈಗ ಸರ್ವೆ ಮಾಡವ್ರೆ, ಮೊನ್ನೆ ಬಂದು ಸರ್ವೆ ಮಾಡಿದ್ದಾರೆ ನೋಡಿ, ಈಗ ನೀವು ನೀವೇ ನೋಡಿದ್ದೀರಾ?
ಇವತ್ತಿನ ಸರ್ವೆ ಇವತ್ತಿನ ಸರ್ವೆಯಲ್ಲಿ ಪ್ರೂಫ್ ಆಗಿದೆ ಇದು ಇದು ಮಾಡಿದೆ ಅಂತ.
ಹೌದು ಹೌದು ನೋಡಿ, ಅವ್ರು ಯಾಕಂದ್ರೆ ಸರ್ಕಾರಿ ಅಧಿಕಾರಿಗಳು ಮಾಡಿರೋದು, ಪ್ರೈವೇಟ್ ಸರ್ವೆ ಅಲ್ಲ. ಒಂದು ರೆವಿನ್ಯೂ ಇನ್ಸ್ಪೆಕ್ಟರ್ ಅಂದ್ರೆ ಆತನು ಸರ್ಕಾರಿ ಅಧಿಕಾರಿ, ಆಮೇಲೆ ಒಂದು ವಿಲೇಜ್ ಅಕೌಂಟೆಂಟು ಸರ್ಕಾರಿ ಅಧಿಕಾರಿ. ಸರ್ಕಾರಿ ಅಧಿಕಾರಿಗಳು ಬಂದು ಸರ್ವೆ ಮಾಡಿದಾಗ ಇವ್ರು ಅಡ್ಡ ಪಡಿಸ್ರೆ ನಾವೇನೇನು ಮಾಡೋಕ್ಕಾಗೈತೆ ಪ್ರಜೆಗಳು? ನಾವು ನೋಡಿ, ಇವಾಗ ನೀವೇ ನೋಡಿದ್ರೆ ಒಂದೊಂದು ಮನೆ ಇರೋರು ಅವರು, ಅವ್ರು ನೂರು ಮನೆ ಇರೋರು, ನಾವೇನು ಕ್ವಶನ್ ಮಾಡಕ್ ಹೋದ್ರೆ ಸುಮ್ಮನೆ ಇರಿ ಅಂತಾರೆ. ನೀವು
ಓಕೆ ಸರ್, ನಿಮ್ಮ ಹೆಸರು?
ಹ್ಞೂ ಸರ್, ಈಗ ಈಗ ಸರ್ಕಾರಿ ಶಾಲೆ ಒಂದು ಹೊಸ್ದಾಗಿ ಕಟ್ಟಿದ್ರಲ್ಲ, ಸರ್ಕಾರಿ ಶಾಲೆ ಹೊಸ್ದಾಗಿ ಕಟ್ಟಿರೋದು ಅದು
ನಮ್ಮ ಹೆಸರು ರಾಜಶೇಖರ್ ಆರಾಧ್ಯ ಅಂದ್ಬಿಟ್ಟು. ವಿವೇಕ ಯೋಜನೆ ಸಿರಿ ಅಡಿಯಲ್ಲಿ ಬಂದಾಗ ಇಪ್ಪತ್ತೇಳು ಲಕ್ಷ ಸ್ಯಾಂಕ್ಷನ್ ಆಯಿತು ಜಿಲ್ಲಾ ಪಂಚಾಯತಿಯಿಂದ.
ಹ್ಞೂ
ಆಗಲೇ ನಾನು ಹೇಳಿದೆ ಹೋಗಿ ಪಂಚಾಯತಿ ಪ್ರೆಸಿಡೆಂಟ್ಗೂ ಯಾರೋ ಮೆಂಬರ್ಗಳಿಗೆ, ಈ ರೀತಿ ರಾಜಕಾಲುವೆ ಮೇಲೆ ಕಟ್ಟಬೇಡ್ರಿ ಸರ್, ಸರ್ ಬ್ಯಾಡ್ನಳ್ಳಿ ಪಂಚಾಯತಿ ಇದು ರಾಜಕಾಲುವೆ ಮೇಲೆ ಕಟ್ಟಿದ್ರೆ ಮುಂದೆ ಪಾಪ ಬಡವ್ರ ಮಕ್ಕಳು, ನಮ್ಮ ಮಕ್ಕಳು ಓದಲ್ಲ, ಆಮೇಲೆ ನಿಮ್ಮ ಮಕ್ಕಳು ಓದಲ್ಲ, ಊರಲ್ಲಿರೋ ಮಕ್ಕಳು ಯಾರೋ ಓದಲ್ಲ, ಯಾರೋ ಇಟ್ಕೆ ಫ್ಯಾಕ್ಟ್ರಿ ಮಕ್ಕಳು, ಬಡವರ ಮಕ್ಕಳು ಓದ್ತಾರೆ, ಭವಿಷ್ಯ ಹಾಳಾಗ್ತದೆ ಮಕ್ಕಳದು.
ಯಾವ ಪಂಚಾಯ್ತಿ ಸರ್? ಯಾವ ಪಂಚಾಯ್ತಿ? ಹಾಂ
ಯಾಕಂದ್ರೆ ಮಕ್ಕಳ ವಿದ್ಯಾಭ್ಯಾಸ ಇಂಪಾರ್ಟೆಂಟು. ಅವತ್ತೇ ಹೋಗಿ ನಾನು ಹೋಗಿ ಅಲ್ಲಿ ಪಂಚಾಯತಿಗೆ ಹೇಳಿ ನಾವು ಹೋಗಿ ನಿವೇದನೆ ಮಾಡ್ಕೊಂಡ್ರೆ ಬೇಡ ಅಂತ. ಅಪ್ಪ ಇದು ಸರ್ಕಾರಿ ದುಡ್ಡು, ಹೋದ್ರೆ ಓದ್ತಿದೆ ದುಡ್ಡು, ಯಾರ್ದು ಓದ್ತಿದೆ ನಮಗೇನು.
ಹಾಂ, ಯಾರು ಸರ್ ಅಧ್ಯಕ್ಷರಾಗ ಆ ಕ ಟೈಮಲ್ಲಿದ್ದವರು?
ಆ ಟೈಮಲ್ಲಿ ಇವ್ರು ಸರ್ ಮುನ್ರೆಡ್ಡಿ ಅವ್ರ ಮಿಸ್ಸಸ್ಸು, ಅವರ ಎಮ್ ಎಮ್ ಎಸ್ ಚೆನ್ನಾಗೈತೆ, ಅವರಿದ್ದಾಗ ಹೇಳಿದ್ದು ನಾನು.
ಹ್ಞೂ ಹ್ಞೂ ಇಪ್ಪತ್ತೈದು ಲಕ್ಷ ಪ್ರಾಜೆಕ್ಟಾ ಸ್ಕೂಲು?
ಇಪ್ಪತ್ತೇಳುವರೆ ಲಕ್ಷ
ಇಪ್ಪತ್ತೇಳುವರೆ ಲಕ್ಷ ಸರ್, ಇಪ್ಪತ್ತೇಳುವರೆ ಲಕ್ಷ.
ಇಪ್ಪತ್ತೇಳುವರೆ ಲಕ್ಷ ಸರ್ಕಾರಿ ಕಾಲುವೆ ಮೇಲೆ ಹಾಕಿರೋದು ಇದು.
ಹೌದು, ಅದು ಅದು ಬಿ ಒ ಆಫೀಸಲ್ಲಿ ಬೇಕಾದ್ರೆ ರೆಕಾರ್ಡ್ ಇದೆ ನೋಡಿ.
ಈಗ ತೆರವು ಮಾಡಿದ್ರೆ ಹೋಯ್ತದು.
ಆಗ ನೀವು ಗ್ರಾಮಸ್ಥರೆಲ್ಲ ನೀವು ಅಬ್ಜೆಕ್ಷನ್ ಮಾಡಿಲ್ವಾ, ಸರ್ಕಾರಿ ದುಡ್ಡು ಏನಕ್ಕೆ ವೇಸ್ಟ್ ಮಾಡ್ತೀರಾ ಅಂತ?
ಅಂದರೆ ಇಲ್ಲಿ ಏನಾಗಿದೆ ಅಂದರೆ ಗ್ರಾಮಸ್ಥರು ಅಬ್ಜೆಕ್ಷನ್ ಮಾಡಾಗ ಯಾರನ್ನೂ ಮಾತಾಡೋಕೆ ಬಿಡಲ್ಲ ಸರ್. ಇವಾಗ ನೀವೇ ನೋಡಿದ್ರಲ್ಲ, ಅವ್ರಿಗೆ ಯಾರು ಹಿತಾಸಕ್ತಿ ಅವ್ರ ಪರವಾಗಿ ಮಾತಾಡ್ತಾರೆ, ಅವ್ರಿಗೆ ಬಂದು ನಿಂತ್ಕೊಂಡು ಮಾತಾಡ್ತಾರೆ.
ಹ್ಞೂ
ನಾವು ಒಬ್ಬೊಬ್ರು ಮಾಡೋದು ಇದು ಒಂದೊಂದು ಮನೆ ಇರೋದು, ನಾವೇನು ಮಾಡೋಕತ್ತದ ಹೇಳಿ ನೋಡೋಣ.
ಹ್ಞೂ.
Okay okay sir.
ಎಲ್ಲ ಬಲ್ಪ್ರಯೋಗ ಬೇರೆ.
ಇನ್ನು ಗ್ರಾಮಸ್ಥರ ವಾದ, ರಾಜಕಾಲುವೆಗೆ ಸೇರಿದ ಜಾಗವನ್ನ ಯಾವುದೇ ಕಾರಣಕ್ಕೂ ಬಿಡದೆ ಸರ್ಕಾರ ಮುಟ್ಟುಗೋಲು ಹಾಕಬೇಕು, ಬಲಾಢ್ಯರಿಗೆ ಮತ್ತು ಭೂಗಳ್ಳರಿಗೆ ಬಿಸಿ ಮುಟ್ಟಿಸಬೇಕು ಅಂತ ಅಧಿಕಾರಿಗಳಿಗೆ ಗ್ರಾಮಸ್ಥರು ಒತ್ತಾಯ ಮಾಡ್ತಾ ಇದ್ದಾರೆ. ವರದಿ Anand Kumar, K ninety nine Kannada news channel, Anekal.